ನೀವು ಮಕ್ಕಳಿಗೆ ಬಿಸ್ಕೆಟ್ ಬ್ರೆಡ್ ಕೊಡ್ತಾ ಇದ್ದೀರಾ ಅಂದರೆ ಈ ವಿಡಿಯೋ ಖಂಡಿತ ಸ್ಕಿಪ್ ಮಾಡ್ತೀರಾ ನೋಡಿ. ನಾನು ನಿಮ್ಮ ಮಕ್ಕಳ doctor Sunil. Follow this account and share it your family members. ನಿಮ್ಗೆ ಏನೇ ಡೌಟ್ ಇದೆ ಅಂತಂದರೆ ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಮಕ್ಕಳಿಗೆ ಬಿಸ್ಕೆಟ್ ಬ್ರೆಡ್ ಕೊಡ್ಬೋದಾ ಡಾಕ್ಟರ್ ಅಂದರೆ ಖಂಡಿತ ಕೊಡಲೇಬಾರ್ದು. ಯಾಕೆ ಡಾಕ್ಟರ್, ಬಿಸ್ಕೆಟಲ್ಲಿ ಆ ಥರದ್ದು ಏನಿದೆ ಅಂತಂದರೆ ನೀವು ಯಾವುದೇ ಬಿಸ್ಕೆಟ್ ಪ್ಯಾಕ್ ಹಿಂದ್ಗಡೆ ನೋಡ್ಬೋದು, ಅದರಲ್ಲಿ ಏನಿರುತ್ತೆ ಅಂತ. ಮೇಯ್ನಾಗಿ ಮೈದಾ ಇರುತ್ತೆ, ಶುಗರ್ ಇರುತ್ತೆ ಮತ್ತು ಸಾಲ್ಟ್ ಇರುತ್ತೆ. ಇದು ಮಕ್ಕಳಿಗೆ ತುಂಬ ಡೇಂಜರಸ್. ಮೈದಾ ಮತ್ತು ರಿಫೈನ್ಡ್ ಫ್ಲವರಲ್ಲಿ ಯಾವುದೇ ನ್ಯೂಟ್ರಿಷನ್ ಅನ್ನೋದಿರಲ್ಲ. ಇದು ಮಕ್ಕಳಿಗೆ ಕೊಟ್ಟಾಗ ಹಸಿವೆ ಆಗೋದಿಲ್ಲ ಮಕ್ಕಳಿಗೆ. ನೀವು ಒಂದು ಪ್ಯಾಕೆಟ್ ಬಿಸ್ಕೆಟ್ ಏನಾದರೂ ಒಂದು ದಿನ ಕೊಡ್ತಾ ಇದ್ದೀರಾ ಅಂದರೆ ಮಕ್ಕಳಿಗೆ, ಅವರು ದಿನ ಪೂರ್ತಿ ಊಟ ತಿಂದೇ ಇದ್ರೂ ಇದರಲ್ಲೇ ಇರ್ತಾರೆ. ಮತ್ತು ಇದರಿಂದ ಲೂಸ್ ಮೋಷನ್ಸ್ ಆಗಲಿ, ಹೊಟ್ಟೆ ನೋವು ಆಗೋದಾಗಲಿ, ಐರನ್ ಡೆಫಿಷಿಯನ್ಸಿ ಆಗೋದಾಗಲಿ ಆ ಥರ ಎಲ್ಲ ಆಗುತ್ತೆ. ಮತ್ತು ಈ ಬಿಸ್ಕೆಟ್ಸಲ್ಲಿ ಸಾಲ್ಟ್ ಮತ್ತು ಶುಗರ್ ಇರೋದ್ರಿಂದ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ, ಬಟ್ ಹೆಲ್ತ್ಗೆ ಇದು ಒಳ್ಳೇದಲ್ಲ. ಯಾಕೆ ಒಳ್ಳೇದಲ್ಲ ಅಂತಂದರೆ ಇದು ಮಕ್ಕಳಿಗೆ ಅರ್ಲಿಯಾಗಿ ಡೆಂಟಲ್ ಪ್ರಾಬ್ಲಮ್ಸ್ ಆಗೋದಾಗಲಿ ಮತ್ತು ಡಯಾಬಿಟಿಸ್ ಯಂಗ್ ಏಜಲ್ಲಿ ಬರೋದಾಗಲಿ ಆ ಥರ ಎಲ್ಲ ಮಾಡ್ತಾ ಇರತ್ತೆ. ಮತ್ತು ನೀವು ನೋಡ್ಬೋದು ಯಾವುದೇ ಬಿಸ್ಕೆಟ್ ಹಿಂದ್ಗಡೆ ಯಾವ ಆಯಿಲ್ ಯೂಸ್ ಮಾಡಿದ್ದಾರೆ ಅಂತ. ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ಸ್ ಇರುತ್ತೆ ಮತ್ತು ಪಾಮ್ ಆಯಿಲ್ ಯೂಸ್ ಮಾಡ್ತಾರೆ. ಇದು ಹೆಲ್ತ್ಗೆ ತುಂಬ ಕೆಟ್ಟದ್ದು. ಇದು ಮಕ್ಕಳಿಗೆ ಅಲರ್ಜಿ ಬರೋದಾಗಲಿ, ಹೊಟ್ಟೆ ನೋವು ಬರೋದಾಗಲಿ, ಲೂಸ್ ಮೋಷನ್ ಬರೋದಾಗಲಿ ಆ ಥರ ಮಾಡುತ್ತೆ. ಮತ್ತು ನೋಡ್ಬೋದು ನೀವು ಇದರಲ್ಲಿ ಯಾವುದೇ ವೈಟಮಿನ್ಸ್, ಮಿನರಲ್ಸ್, ಪ್ರೋಟೀನ್ಸ್ ಏನೂ ಇರೋದಿಲ್ಲ ಈ ಬಿಸ್ಕೆಟಲ್ಲಿ. ನೀವು ಎಸ್ಪೆಷಲಿ ಬಿಸ್ಕೆಟ್ಸ್ ಟೀ ಜೊತೆ ಕೊಡ್ತಾ ಇದ್ದೀರಾ ಅಂತಂದರೆ ಎರಡು ವರ್ಸ್ಟ್ ಕಾಂಬಿನೇಷನ್, ಎರಡು ಕೊಡಲೇಬಾರ್ದು. ಮತ್ತು ನೀವು ನೋಡ್ತಾ ಇರ್ಬೋದು ಈ ಬಿಸ್ಕೆಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ಗೆ ಮತ್ತು ಎಕ್ಸ್ಪೈರಿ ಡೇಟ್ಗೆ ತುಂಬ ದಿನ ಇರುತ್ತೆ. ಯಾಕಿರುತ್ತೆ ಅಂತಂದರೆ ಅದರಲ್ಲಿ ತುಂಬ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ, B H T, B H A ಅನ್ನೋ ಥರ. ಮತ್ತು ಎಮಲ್ಸಿಫೈಯರ್ಸ್ ಇರುತ್ತೆ ಇದರಲ್ಲಿ. ಇವೆಲ್ಲ ಹೆಲ್ತ್ಗೆ ಅನ್ನೋದು ತುಂಬ ಕೆಟ್ಟದ್ದು. ಮತ್ತು ನಾವೆಲ್ಲ ಬಿಸ್ಕೆಟ್ಸ್ ತಿಂದಿದ್ದೀವಿ, ಮಕ್ಕಳಿಗೆ ನಾವು ಬಿಸ್ಕೆಟ್ಸ್ ತಿನ್ನಿಸ್ತಾ ಇದ್ದೀವಿ, ಏನೂ ಪ್ರಾಬ್ಲಮ್ ಆಗಿಲ್ಲ ಇದುವರೆಗೂ ಅಂತಂದರೆ ಇದು ಒಂದೇ ದಿನದಲ್ಲಿ ಗೊತ್ತಾಗೋದಿಲ್ಲ ಏನೇನು ಪ್ರಾಬ್ಲಮ್ಸ್ ಆಗತ್ತಂತ. ಇದು ದಿನೇ ದಿನೇ ಡೈಲಿ ತಿನ್ನೋದ್ರಿಂದ, ವೀಕ್ಲಿ ಜಾಸ್ತಿ ಸತಿ ತಿನ್ನೋದ್ರಿಂದ ಫ್ಯೂಚರಲ್ಲಿ ಗೊತ್ತಾಗುತ್ತೆ ಪ್ರಾಬ್ಲಮ್ಸ್ ಆಗೋದೆಲ್ಲನೂ. ನೀವು ಆಲ್ರೆಡಿ ಬಿಸ್ಕೆಟ್ಸ್ ಕೊಡ್ತಾ ಇದ್ದೀರಾ ಮಕ್ಕಳಿಗೆ, ಬ್ರೆಡ್ ಕೊಡ್ತಾ ಇದ್ದೀರಾ ಮಕ್ಕಳಿಗೆ ಅಂತಂದರೆ ಕಡಿಮೆ ಮಾಡಿ, ದಿನೇ ದಿನೇ ಕಡಿಮೆ ಮಾಡಿ ಸ್ಟಾಪ್ ಮಾಡಬೇಕಾಗತ್ತೆ. ಅದು ತುಂಬ ಒಳ್ಳೆಯದು. ಈ ಬಿಸ್ಕೆಟ್ಸಲ್ಲಿ ಯಾವುದಾದ್ರೂ ಫೈಬರ್ ಬಿಸ್ಕೆಟ್ಸ್ ಬೆಟರ್ ಇರುತ್ತಾ, ಕ್ರೀಮ್ ಬಿಸ್ಕೆಟ್ಸ್ ಬೆಟರ್ ಇರುತ್ತಾ, ಆ ಥರ ಎಲ್ಲ ಕೇಳ್ತಾ ಇರ್ತೀರಾ. ಫೈಬರ್ ಬಿಸ್ಕೆಟ್ಸ್ ಒಳ್ಳೇದಲ್ಲ, ಕ್ರೀಮ್ ಬಿಸ್ಕೆಟ್ಸ್ ಇನ್ನೂ ಕೆಟ್ಟದ್ದು. ನೀವು ಯಾವುದೇ ಬಿಸ್ಕೆಟ್ಸ್ ಅನ್ನೋದು ಮಕ್ಕಳಿಗೆ ಒಳ್ಳೇದಲ್ಲ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ರೀಪೋಸ್ಟ್ ಮಾಡಿ. Thank you. Stay safe, stay healthy.